Hi friends, good evening. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಒಂದು ವಾರದಿಂದ ಬ್ಲಾಗೇ ಮಾಡಿದ್ದಿಲ್ಲ ನಾನು, ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಅದು ಇವತ್ತು ಸಾಯಂಕಾಲ ಸಂಜೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಬ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ, ಯಾಕೋ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿತ್ತು. ನನಗೆ ಉಳಿದ್ನಲ್ಲ, ಮನೆ ಹುಡುಕ್ಬೇಕು, ಬೇರೆ ಮನೆ ಮಾಡಬೇಕು ಅಂತ ಹೇಳದ್ನಲ್ಲ, ನಮಗೆ ಹುಡುಕಿ ಹುಡುಕಿ ಎಲ್ಲೂ ಮನೆಯೇ ಸಿಕ್ಕಲಿಲ್ಲ. ಹಾಗಾಗಿ ಅದೇ ಯೋಚನೆಯಲ್ಲಿ ಸುಮ್ಮನೆ ಬ್ಲಾಗೇ ಮಾಡೋಕ್ಕಾಗಲಿಲ್ಲ ನನಗೆ. ಥರ ಮನಸ್ಸಿಗೆ ತುಂಬ ಬೇಜಾರಾಗ್ಬಿಟ್ಟಿದೆ, ಅದರಿಂದಾಗಿ ಬ್ಲಾಗ್ ಮಾಡಲಿಲ್ಲ. ಸಂಜೆ ಏಳು ಕಾಲಾಗಿದೆ. ಅಡುಗೆ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಬೇಳೆ ಹಾಕಿ ಸಾರು ಮಾಡಿದ್ದೀನಿ. ಸೊ ಪಕ್ಕದಲ್ಲೇ ಅನ್ನಕ್ಕೆ ಮಡಗಿದ್ದೀನಿ. ಸೈಡು ಅನ್ನಕ್ಕೆ ಮಡಗಿದ್ದೀನಿ. ಇದು ಹೀರೆಕಾಯಿ ಸಾಂಬಾರು ಆಲ್ರೆಡಿ ಆಗಿದೆ. ನಂದು ಏನು ಹೇಳ್ತಾರೆ, ಹಾಗಲಕಾಯಿ ಪಲ್ಯ ಮಾಡಬೇಕು. ಪಲ್ಯ ಅಂದರೆ ಗೊಜ್ಜು ಮಾಡ್ತೀನಿ. ಆಮೇಲೆ ಮುದ್ದೆ ಮಾಡಬೇಕು. ಇನ್ನೂ ಟೈಮ್ ಅದೇ. ನಾವು ಏನಿದ್ರೂ ಎಂಟು ಗಂಟೆ ಮೇಲೇ ಊಟ ಮಾಡೋದು. ಊಟ ಮಾಡೋ ಟೈಮಿಗೆ ಮುದ್ದೆ ಮಾಡ್ತೀನಿ. ನಾವು ಸುಮಾರು ಕಡೆ ಮನೆ ಹುಡುಕಿದು, ಅದೇ ಅವತ್ತೇ ಉಳಿದ್ನಲ್ಲ ನಾನು, ಚಿಕ್ಕ ಚಿಕ್ಕ ಮನೆ ಆದರೂ ಕಾಸ್ಟ್ಲಿ ಹೇಳ್ತಾರೆ. ಆಮೇಲೆ ನಮ್ಮ ಅನುಕೂಲಕ್ಕೆ ತಕ್ಕ ಅಂತ ಮನೆಗಳೇ ಸಿಕ್ಕಲಿಲ್ಲ. ಅದಕ್ಕೆ ಬ್ರೋಕರ್ಗೆ ಹೇಳಿದ್ವಿ. ಅವರು ಇನ್ನೊಂದೆರಡು ವಾರ ನಾನು ಹುಡುಕಿ ಕೊಡ್ತೀನಿ, ಹುಡುಕಿ ಕೊಡ್ತೀನಿ, ಯಾವ ಸಿಕ್ಕಿದ್ರೆ ನಾನು ಫೋ ಬಂದು ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ. ಅದಕ್ಕೆ ನಾನು ಇಲ್ಲಿ ಒಂದು ಸ್ವಲ್ಪ ದಿನ, ನಮ್ಮ ಊರಲ್ಲಿ ಒಂದು ಸ್ವಲ್ಪ ದಿನ, ನಮ್ಮ ಅತ್ತೆ ಮನೇಲಿ ಸ್ವಲ್ಪ ದಿನ ಈ ಥರ ಕಾಲ ಕಳೀತಾ ಇದ್ದೀನಿ. ತುಂಬ ಇರೋ ಒಂದು ಜಾಗದಲ್ಲಿ ಏನು ನೆಮ್ಮದಿ ಇಲ್ಲ ಅಂದರೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಫ್ರೆಂಡ್ಸ್, ಈಗ ಅಡುಗೆ ಎಲ್ಲ ಆಗಿದೆ. ಕೊನೆಯದಾಗಿ ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ.
ಹೋಗು, ಫೋನ್ ಮಾಡ್ಬೇಕಲ್ಲ, ಚೇರ್ ಆಮೇಲೆ ಅಲ್ಲಿ ಮಾಡ್ತಾ ಹೋಗ್ಬೇಡ.
ಹಾಗಲಕಾಯಿ ಗೊಜ್ಜು ನಾನು ಇದನ್ನ ಉಪ್ಪು ನೀರಲ್ಲಿ ತೊಳೆದು ನೀಟಾಗಿ ಸೋಸಿ ಇಟ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ರೇ ಇದು ಒಂಚೂರು ಕೈ ಇರಲ್ಲ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು.
ಇರೇ ಇರೇ ಇರೇ.
ಒಗ್ಗರಣೆಗೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಇಷ್ಟು ತಗೊಂಡಿದ್ದೀನಿ. ಹುಣಸೆಹಣ್ಣಿನ ರಸ ಸ್ವಲ್ಪ, ಹುಣಸೆಹಣ್ಣಿನ ರಸ ಸ್ವಲ್ಪ, ಬೆಲ್ಲ ಎಷ್ಟು. ಇದು ಸ್ವಲ್ಪ ಮಸಾಲೆ ರುಬ್ಕೊಂಡಿದ್ದೀನಿ. ಮಸಾಲೆ ರುಬ್ಕೊಳಕ್ಕೆ ಏನು ಹಾಕಿದ್ದೀನಿ ಅಂದರೆ ಒಂದು ತುಂಡು ಕೊಬ್ಬರಿ, ಕೊಬ್ಬರಿ ಒಂದು ತುಂಡು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕ ಟೊಮೆಟೊ, ಒಂದು ಚಿಕ್ಕ ಈರುಳ್ಳಿ, ಒಂದು ತುಂಡು ಶುಂಠಿ, ಬೆಳ್ಳುಳ್ಳಿ, ಇದಿಷ್ಟನ್ನ ರುಬ್ಕೊಂಡಿದ್ದೀನಿ.
ಹ್ಞೂ,
ಇದನ್ನ ನೀಟಾಗಿ ಎಣ್ಣೆಲಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಳ್ತೀನಿ. ಇದನ್ನ ಕೈ ಬಿಡೋದನ್ನೇ ಚೆನ್ನಾಗಿ ಹುರ್ಕೋಬೇಕು. ಅದಾದ್ರೆ ಸ್ವಲ್ಪ ಕಹಿ ಎಲ್ಲ ಹೊಂಟೋಗುತ್ತೆ.
ಫ್ರೆಂಡ್ಸ್, ಇದು ಈಗ ಫ್ರೈ ಆಗಿದೆ ನೋಡಿ, ಈ ಥರ ಆಗಬೇಕು. ಇದು ತೋರಿಸ್ತೀನಿ ನಿಮಗೆ ನೋಡಿ. ಈ ಥರ ಫ್ರೈ ಆದರೆ ಸಾಕು. ಇದರಲ್ಲಿರೋ ಕೈ ಅಂಶ ಎಲ್ಲ ಹೋಗಿರುತ್ತೆ. ಈಗ ಇದನ್ನ ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಹುರಿಯೋಕ್ಕಿಂತ ಮುಂಚೆ ಇದು ಫುಲ್ ಇತ್ತು, ಈಗ ಹುರಿದಾದ್ಮೇಲೆ ನೋಡಿ ಎಷ್ಟು ಕಮ್ಮಿ ಆಗಿದೆ ಅಂತ. ಈಗ ಇದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಚಿನಿಮಾ, ಏನು ಮಾಡ್ತಿದ್ಯಾ? ಸಾಸಿವೆ ಹಾಕಿದ್ದೀನಿ, ಸಾಸಿವೆ ಸಿಡಿದ್ಮೇಲೆ ಮಾಡ್ತೀನಿ.
Mummy first.
ಯಾರದು?
ನೀನು.
ಹಾಂ,
ನನ್ನ ಅಪ್ಪನ ಫೋನ್.
ಮಸಾಲೆ ಹಸಿಯಾಗಿ ಹಾಕಿರೋದ್ರಿಂದ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಹಾಕಿದ್ರೇ ರುಚಿ ಇರೋದು. ಚೆನ್ನಾಗಿ ಫ್ರೈ ಆಯ್ತಾ ಇಲ್ಲಿ.
ಸಾಕಲಿ ಸಾಕಲಿ
ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳೋಣ. Red chilli powder, Kashmir chilli powder ಅಂತಾರಲ್ಲ, ಅದು ಹಾಕ್ತಾಯಿದ್ದೀನಿ.
ಸಾಕಲಿ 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 ಸಾಕಲಿ
ಈಗ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಹುಣಸೆ ಹಣ್ಣಿನ ನೀರು ಹಾಕ್ತೀನಿ. ಬೆಲ್ಲ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪು.
ಸಾಕಲಿ ಸಾಕಲ್ಲಿ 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 ಸಾಕಲ್ಲಿ.
ಈಗ ಹಾಗಲಕಾಯಿ ಹಾಕ್ಕೊಂಡಿದ್ದೀನಿ. ಹಾಗಲಕಾಯಿ ಬೇಯೋಷ್ಟು ಸ್ವಲ್ಪ ನೀರು ತಗೊಂಡಿದ್ದೀನಿ, ಜಾರಲ್ಲೇ ಇರೋ ನೀರು. ಮುಚ್ಚಳ ಮುಚ್ಚಿದ್ದೀನಿ, ಅದು ಸ್ವಲ್ಪ ಬೇಯಲಿ.
ಬಾಯಿ.
ಫ್ರೆಂಡ್ಸ್, ಆಲ್ಮೋಸ್ಟು ಎಲ್ಲ ಕೆಲಸ ಮುಗೀತು, ಅಡುಗೆನೇ ಆಯಿತು. ಮುದ್ದೆ ಮಾಡಬೇಕು ಅಂತ ಯೋಚನೆ ಮಾಡಿದೆ, ಆದರೆ ನಮ್ಮ ಮನೆಯವರು ಮುದ್ದೆ ಬೇಡ ಚಪಾತಿ ಮಾಡು ಅಂದರು. ಈಗ ಆಗಿದೆ ನೋಡಿ, ಹಾಗಲಕಾಯಿ ಗೊಜ್ಜು, ಸಾಂಬಾರು, ಚಪಾತಿ.
ಹಾಂ.
ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಬ್ಲಾಗ್ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ನಾಳೆನ ಬ್ಲಾಗ್ನಲ್ಲಿ ಸಿಗ್ತೀನಿ.